ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹೆದ್ದಾರಿಯಲ್ಲಿ ಟೋಲ್ ಸಂಗ್ರಹ ವಿರೋಧಿಸಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ. ಟೋಲ್ ಸಂಗ್ರಹ ಸ್ಥಗಿತಗೊಳಿಸಿದ ಪಿಡಬ್ಲ್ಯೂಡಿ ಇಂಜಿನಿಯರ್. ಕುಣಿಗಲ್ ತಾಲೂಕು ಹುಲಿಯೂರು ದುರ್ಗದ ರಾಜ್ಯ ಹೆದ್ದಾರಿ ಮೂವತ್ತ್ಮೂರರ ಟಿಎಂ ರಸ್ತೆಯಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಬಿಬಿ ರಾಜಶೇಖರ್ ನೇತೃತ್ವದಲ್ಲಿ ಶುಕ್ರವಾರ ರಾಜೇಂದ್ರಪುರ ಗ್ರಾಮದ ಸಮೀಪ ಅಕ್ರಮ ಟೋಲ್ ಸಂಗ್ರಹದ ವಿರುದ್ಧ ರಸ್ತೆ ತಡೆದು ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಬಿಬಿ ರಾಜಶೇಖರ್ ಅವರು ಈ ಕುರಿತಂತೆ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಪ್ರತಿಭಟನೆಯಲ್ಲಿ ಆಮ್ ಆದ್ಮಿ ಪಕ್ಷದ ಜಿಲ್ಲಾಧ್ಯಕ್ಷರಾದ ಎಚ್ ಜೆ ಜಯರಾಮಯ್ಯ, ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಯೋಗೀಶ್ ಕರಿಗೌಡ, ಉಪಾಧ್ಯಕ್ಷ ಸಿಂಗೇಗೌಡ ಹಾಗೂ ರೈತ ಸಂಘದ ಪ್ರಕಾಶ್, ಪ್ರಭುಲಿಂಗು, ಕುಮಾರ್, ನಂಜುಂಡ, ಶಿವಕುಮಾರ್, ಶಿವಲಿಂಗಯ್ಯ, ಉಮೇಶ್ ಭಾಗವಹಿಸಿದ್ದರು.
ನಮಸ್ಕಾರ. ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಇಂದು ಒಂದು ಹುಲಿದುರ್ಗ ಹೋಬಳಿಯ ಕುಣಿಗಲ್ ಮುಖ್ಯ ರಸ್ತೆಯಲ್ಲಿ ಇರುವಂತಹ ಒಂದು ಅವೈಜ್ಞಾನಿಕವಾಗಿ ಒಂದು ಟೋಲ್ ಏನೋ ಒಂದು ನಾಲ್ಕೈದು ತಿಂಗಳಿಂದ ಹೊಸದಾಗಿ ಮಾಡಿ ಏನ್ ಜನರತ್ತ ಒಂದು ಸುಲಿಗೆಯನ್ನ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ನಮ್ಮ ರೈತ ಸಂಘದ ಮೈಸೂರು ಅಲ್ಲ ತುಮಕೂರು ಜಿಲ್ಲಾಧ್ಯಕ್ಷರಾದಂತಹ ಯೋಗೇಶ್ ಗೌಡ್ರವರ ನೇತೃತ್ವದಲ್ಲಿ ಇವತ್ತು ದಿನ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಗೆ ಕನ್ನಡಾಂಬೆ ರಕ್ಷಣಾ ವೇದಿಕೆ ತಂಡ ಬಂದು ಸಂಪೂರ್ಣವಾಗಿ ಬೆಂಬಲ ಕೊಡುವ ಮುಖೇನ ಈ ಪ್ರತಿಭಟನೆಗೆ ಪಾಲ್ಗೊಂಡಿದೆ. ಈ ಈ ಟೋಲ್ ನ ಕಲೆಕ್ಷನ್ ಮಾಡ್ತಾ ಇರೋ ಉದ್ದೇಶ ಜನರಿಂದ ಲೂಟಿಯನ್ನ ಮಾಡ್ತಾ ಹಗಲು ದರೋಡೆ ಅಂತ ಹೇಳಕ್ಕೆ ಇಷ್ಟ ಹೇಳ್ಬೋದು. ಯಾಕಂತಂದ್ರೆ ಸರ್ಕಾರ ಆರ್ ಟಿ ಒಗಳಲ್ಲಿ ಪ್ರತಿ ಗಾಡಿ ಬರ್ಬೇಕಾದ್ರೂ ರೋಡ್ ಟ್ಯಾಕ್ಸ್ ಅಂತ ಕಟ್ಟಿಸ್ಕೊತಾರೆ. ಆ ರೋಡ್ ಟ್ಯಾಕ್ಸ್ ಕಟ್ಕೊಂಡು ಈ ಸಿಂಗಲ್ ರೋಡ್ಗೆ ಟೋಲ್ ಮಾಡಿರೋದು ಇದು ಬಹಳ ಅವೈಜ್ಞಾನಿಕ. ಮತ್ತೆ ಇಲ್ಲಿ ಯಾವ್ದೋ ಒಂದು ಬಾತ್ರೂಮ್ ಇಲ್ಲ, ಒಂದು ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ, ಒಂದು ಸರ್ವಿಸ್ ರೋಡ್ ಇಲ್ಲ, ಯಾವುದೇ ವ್ಯವಸ್ಥೆ ಮಾಡಿದಾಗ ಇವರು ಟೋಲ್ ಅನ್ನ ಜನರಿಂದ ದುಡ್ಡನ್ನ ವಸೂಲಿ ಮಾಡ್ತಾ ಇರೋದು ಇದು. ಇದಕ್ಕೆ ಕನ್ನಡಾಂಬೆ ರಕ್ಷಣಾ ವೇದಿಕೆ ಖಂಡಿಸ್ತದೆ. ಇದನ್ನ ಕೂಡಲೇ ಇದನ್ನ ಬಂದ್ಗೊಳಿಸ್ಬೇಕು. ಆ, ಏನ್ ಕಲೆಕ್ಷನ್ ಮಾಡ್ತಾ ಇದಾರೆ, ಟೋಲ್ ಕಟ್ಟಿಸ್ಕೊತಾ ಇದಾರೆ, ಇದನ್ನ ನಿ- ಇದ್ನ ನಿಲ್ಲಿಸ್ಬೇಕು, ಸ್ಥಗಿತಗೊಳಿಸ್ಬೇಕು. ಯಾವಾಗ ಸ್ಟಾರ್ಟ್ ಮಾಡೋದು? ಇದಕ್ಕೆ ಸೌಕರ್ಯಗಳನ್ನ ಕೊಟ್ಟಾದ್ಮೇಲೆ ತಾವು ಆ, ಸರ್ಕಾರದಿಂದ ಏನು ಆ, ನೀವು ಟೋಲ್ ಕಲೆಕ್ಷನ್ ಮಾಡ್ತೀರಾ ಮಾಡ್ಕೊಳ್ಳಿ, ನಮ್ಗೆ ಟೋಲ್ ಕಲೆಕ್ಷನ್ಗೆ ಅಭ್ಯಂತರ ಇಲ್ಲ. ಆದ್ರೆ ಮೂಲ ಸೌಕರ್ಯವನ್ನು ಕೊಟ್ಟು ನೀವು ಜನರಿಂದ ನೀವು ಅದನ್ನ ದುಡ್ಡನ್ನ.